ಎಲ್ರಿಗೂ ನಮಸ್ಕಾರ, My Opinion ಗೆ ಸ್ವಾಗತ. ಕರ್ನಾಟಕ ರಾಜ್ಯದಲ್ಲಿ ಪ್ರಭಾವಿ ಸಚಿವರಾಗಿರುವ ಪ್ರಿಯಾಂಕ್ ಖರ್ಗೆ ಅವರ ಕುಟುಂಬದ ಟ್ರಸ್ಟ್ ಸಿದ್ಧಾರ್ಥ ವಿಹಾರ್ ಟ್ರಸ್ಟ್, ಈ ಟ್ರಸ್ಟ್ಗೆ ಇತ್ತೀಚೆಗೆ ಕರ್ನಾಟಕ ಸರ್ಕಾರ ಐದು ಎಕರೆ ಭೂಮಿಯನ್ನು ಮಂಜೂರು ಮಾಡಿತ್ತು. ಅದು ಬೆಂಗಳೂರಿನ ಪ್ರತಿಷ್ಠಿತ ಏರೋಸ್ಪೇಸ್ ಪಾರ್ಕಲ್ಲಿ, ಅದು K I A D B ಅಂಡ್ರಲ್ಲಿರುವಂಥದ್ದು. ಅದು ಕರ್ನಾಟಕ ಇಂಡಸ್ಟ್ರಿಯಲ್ ಡೆವಲಪ್ಮೆಂಟ್ ಬೋರ್ಡ್ ಏನಿದೆ ಅದರ ಅಂಡ್ರಲ್ಲಿರುವಂಥ ಭೂಮಿ. ಅದು ಕೈಗಾರಿಕೆಗಳನ್ನ ಸ್ಥಾಪಿಸೋದಕ್ಕೆ ಆಗಿರ್ಬೋದು, ಇನ್ನು ಕೆಲವು ವಿಷಯಗಳಿಗೆ ಅದನ್ನು ಕೊಡೋದಕ್ಕೆ ಅಂತೇಳಿ ಅಲ್ಲಿ ಭೂಮಿ ಇದೆ. ಅದು ಶೆಡ್ಯೂಲ್ ಕಾಸ್ಟ್ ಎಸ್ ಸಿ ಕ್ಯಾಟಗರಿಯ ಅಂಡ್ರಲ್ಲಿ ಭೂಮಿ ಕೊಡಬಹುದು, ಈ ಥರ ಏನಾದರೂ ಬಿಸ್ನೆಸ್ಸಲ್ಲಿ ಮಾಡ್ತೀವಿ ಅಂದವರಿಗೆ ಅನ್ನೋದು ಅದು ಅದರದ್ದು ಉದ್ದೇಶ. ಆ ಎಸ್ ಸಿ ಕ್ಯಾಟಗರಿಯಲ್ಲಿ ಈ ಟ್ರಸ್ಟಿಗೆ ಐದು ಎಕರೆ ಭೂಮಿಯನ್ನು ಕೊಡಲಾಗಿತ್ತು. ಸೊ ಇದು ಸ್ವಜನ ಪಕ್ಷಪಾತ. ಯಾಕಂದರೆ ಈಗ ಪ್ರಿಯಾಂಕ್ ಖರ್ಗೆ ಅವರು ಸರ್ಕಾರದ ಭಾಗವಾಗಿದ್ದಾರೆ, ಈಗ ತಮ್ಮ ಅಧಿಕಾರವನ್ನು ದುರುಪಯೋಗಪಡಿಸ್ಕೊಂಡು ಸ್ವಜನ ಪಕ್ಷಪಾತ ಮಾಡಿ ಸೊ ಈ ಎಸ್ ಸಿ ಕಮ್ಯುನಿಟಿಯಲ್ಲೇ ಇರುವಂಥ ಬೇರೆ ಬೇರೆ ಏನು ಉದ್ಯಮಿಗಳಿದ್ದಾರೆ ಅವರಿಗೆ ಅದನ್ನು ಕೊಡ್ಬೋದಾಗಿತ್ತು. ಈ ತಮ್ಮ ಅಧಿಕಾರ ದುರ್ಬಳಕೆ ಮಾಡಿಕೊಂಡು ಈ ಐದು ಎಕರೆನ ಇವರು ತಮ್ಮದಾಗಿಸ್ಕೊಂಡಿದ್ದಾರೆ ಅನ್ನೋದು ವಿಪಕ್ಷಗಳು ತೀವ್ರವಾದ ವಾಗ್ದಾಳಿ ಮಾಡಿದ್ವು. ಈ ಆ ಒಂದು ಘಟನೆ ಇನ್ನೂ ತೀವ್ರತೆ ಇನ್ನೂ ಕಡಿಮೆ ಆಗಿಲ್ಲ. ಈಗ ಮತ್ತೊಂದು ಅವರ ಟ್ರಸ್ಟಿನ ಭೂದಾಖಲೆ ಹೊರಗಡೆ ಬಂದಿದೆ. ಲೆಹರ್ ಸಿಂಗ್ ಬಿ ಜೆ ಪಿಯ ನಾಯಕರು, ಅವ್ರು ಹೇಳ್ತಾರೆ ಈ ಸಿದ್ಧಾರ್ಥ ವಿಹಾರ್ ಟ್ರಸ್ಟ್ಗೆ ಕಲಬುರಗಿಯಲ್ಲಿ ಸರ್ಕಾರದ ವತಿಯಿಂದ ಹತ್ತೊಂಬತ್ತು ಎಕರೆ ಜಮೀನು ಕೊಡಲಾಗಿದೆ ಅಂತ. ಮೊದಲಿಗೆ ಎರಡು ಸಾವಿರದ ಹದಿನಾಲ್ಕರಲ್ಲಿ ಸಿದ್ದರಾಮಯ್ಯನವರು ಯಾವಾಗ ಮುಖ್ಯಮಂತ್ರಿ ಆಗಿದ್ದರು, ಆಗ ಕೂಡ ಪ್ರಿಯಾಂಕ್ ಖರ್ಗೆ ಅವರು ಸಚಿವರಾಗಿದ್ದರು. ಆಗ ಹದಿನಾರು ಹದಿನಾರು ಎಕರೆಯಷ್ಟು ಭೂಮಿಯನ್ನು ಅವರ ಟ್ರಸ್ಟ್ಗೆ, ಸಿದ್ಧಾರ್ಥ ವಿಹಾರ್ ಟ್ರಸ್ಟ್ಗೆ ನೀಡಲಾಗತ್ತೆ, ಒಂದು ಯಾವುದೋ ಒಂದು ಯೂನಿವರ್ಸಿಟಿ ಓಪನ್ ಮಾಡೋದಕ್ಕೆ ಅಂತ ಹೇಳಿ. ಅದು ಮೂವತ್ತು ವರ್ಷಗಳ ಲೀಸ್ಗೆ ಕೊಡಲಾಗತ್ತೆ. ಮತ್ತು ಒಂದು ಎರಡು ವರ್ಷದಲ್ಲೇ ಮತ್ತೆ ಮೂರು ಎಕರೆ ಭೂಮಿಯನ್ನು ಅದಕ್ಕೆ ಸೇರಿಸ್ತಾರೆ. ಟೋಟಲಾಗಿ ಹತ್ತೊಂಬತ್ತು ಎಕರೆ ಸಿದ್ಧಾರ್ಥ ವಿಹಾರ್ ಟ್ರಸ್ಟ್ನವರಿಗೆ ಕೊಡ್ತಾರೆ. ಈ ಟ್ರಸ್ಟಲ್ಲಿ ಯಾರ್ಯಾರಿದ್ದಾರೆ ಅಂತ ನೋಡಿದರೆ ವೆರಿ ಇಂಟ್ರೆಸ್ಟಿಂಗ್ಲಿ ಮಲ್ಲಿಕಾರ್ಜುನ್ ಖರ್ಗೆ ಅವರು, ಅವರ ಪತ್ನಿ, ಹಾಗೆ ಇಬ್ಬರು ಪುತ್ರರು, ಒಬ್ಬರು ರಾಹುಲ್ ಖರ್ಗೆ, ಇನ್ನೊಬ್ಬರು ಈಗ ಸಚಿವರಾಗಿರುವಂತಹ ಪ್ರಿಯಾಂಕ್ ಖರ್ಗೆ, ಹಾಗೆ ಮಲ್ಲಿಕಾರ್ಜುನ್ ಖರ್ಗೆ ಅವರ ಅಳಿಯ ರಾಧಾಕೃಷ್ಣ ದೊಡ್ಡಮನಿ ಈಗೇನು ಕಲಬುರಗಿಯ ಸಂಸದರಾಗಿದ್ದಾರೆ. ಇವರೆಲ್ಲರೂ ಆ ಟ್ರಸ್ಟ್ನ ಸದಸ್ಯರು. ಆ ಟ್ರಸ್ಟಿಗೆ ಈ ಟೋಟಲ್ ಆಗಿ ಹತ್ತೊಂಬತ್ತು ಎಕರೆ ಜಮೀನನ್ನ ಕೊಟ್ಟಿರ್ತಾರೆ ಎರಡು ಸಾವಿರದ ಹದಿನಾಲ್ಕು, ಆಗ ಎರಡು ವರ್ಷದ ನಂತರ ಅದರಲ್ಲಿ. ಈಗ ಎರಡು ಸಾವಿರದ ಹದಿನೇಳರಲ್ಲಿ ಯಾವಾಗ ಮತ್ತೆ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆಗ್ತಾರೆ, ಸಿದ್ದರಾಮಯ್ಯನವರ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಯಾವಾಗ ಕರ್ನಾಟಕದಲ್ಲಿ ಅಧಿಕಾರಕ್ಕೆ ಬರುತ್ತೆ, ಆ ಹತ್ತೊಂಬತ್ತು ಎಕರೆಯನ್ನು ಕಂಪ್ಲೀಟಾಗಿ ಉಚಿತವಾಗಿ ಈ ಟ್ರಸ್ಟಿಗೆ ಬಿಟ್ಟು ಕೊಡ್ತಾರೆ ಗೌರ್ಮೆಂಟ್ನವರು ಅನ್ನೋದು ಈಗ ಬಂದಿರೋ ಹೊಸ ಆರೋಪ. ಅಧಿಕಾರದಲ್ಲಿದ್ದರೆ ಯಾರು ಏನು ಬೇಕಂದ್ರೂ ಮಾಡ್ಕೋಬೋದು, ಯಾರು ಯಾವ ಭೂಮಿಯನ್ನು ಪಡ್ಕೋಬೋದು, ಯಾರು ಏನು ಆಟ ಬೇಕಂದ್ರೆ ಆಡ್ಬೋದು ಅನ್ನೋದು ಇದರಿಂದ ಸಾರ್ವಜನಿಕರಿಗೆ ಅನ್ಸತ್ತೆ. ಸೊ ಅಧಿಕಾರದಲ್ಲಿ ನಾನು ಬರಬೇಕು, ನಾನು ಏನು ಬೇಕಂದ್ರೂ ಮಾಡ್ಬೋದು ಅನ್ನೋದು ಬೇರೆಯವರ ತಲೆಯಲ್ಲೂ ಕೂಡ ಈ ಪ್ರಕರಣಗಳಿಂದ ಬರುತ್ತೆ. ಹಾಗಾಗಿ ಅಧಿಕಾರದಲ್ಲಿದ್ದವರು ಬಹಳ ವಿವೇಚನೆ ಶಕ್ತಿಯಿಂದ ತಮ್ಮ ಅಧಿಕಾರವನ್ನು ಚಲಾಯಿಸಬೇಕು. ಹಾಗೆ ಸರ್ಕಾರದ ಆಸ್ತಿಯನ್ನು ತಮ್ಮ ಆಸ್ತಿ ಥರ ಮಾಡ್ಕೋಬಾರ್ದು. ಇದು ಎಲ್ಲ ಸಾರ್ವಜನಿಕರ ಕಳಕಳಿ. ಒಂದು ವೇಳೆ ಈ ಪ್ರಕರಣಗಳಲ್ಲಿ ಏನಾದರೂ ತಪ್ಪಿದ್ದರೆ ಸರ್ಕಾರ ಆ ಭೂಮಿಗಳನ್ನು ವಾಪಸ್ ಪಡಿಬೇಕು, ಇಲ್ಲಾಂದರೆ ಆ ಭೂಮಿಗೆ ಇರುವಂಥ ಬೆಲೆಯನ್ನು ಕೂಡ ಅವರಿಂದ ಪಡಿಬೇಕು ಅನ್ನೋದು ಸಾರ್ವಜನಿಕರ ಅಭಿಪ್ರಾಯ. ಸೊ ಇದೇ ರೀತಿಯ ಮತ್ತೊಂದು ಸುದ್ದಿಯೊಂದಿಗೆ ಮತ್ತೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ನಮಸ್ಕಾರ.